94ರಲ್ಲಿ ಕೆಲಸಕ್ಕೆ ಸೇರಿದಂಥವ್ರು ಕೂಡ, 92ರಲ್ಲಿ ಕೆಲಸಕ್ಕೆ ಸೇರಿದಂಥವ್ರು ಕೂಡ ಇದ್ದೀರಿ ತಾವೆಲ್ಲ. ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸ್ಕೊಂಡು ನೀರಿಗೆ ಇಳಿದ್ಬಿಟ್ಟಿದ್ದೀವಿ. ನಮ್ದೆಲ್ಲ ಕಣಪ್ಪ ಇಂಗ್ಲೀಷು, ನಮ್ಗೆ ಯಾಕೆ ಬೇಕು ಅಂತ ಏನಾದರೂ ನಾವು ತೊಡಗಿಸ್ಕೊಂಡಿದ್ದಿದ್ರೆ ಸವಿತಾ ಮೇಡಮ್ ಜೊತೆ ನಾನು ನಿಂತ್ಕೊತಿದ್ದೆ ಇಲ್ಲಿ. ಆಗಲೇ ರೈಮ್ಸ್ ಹೇಳ್ಕೊಡ್ತಿದ್ರು, "Centipede was kept quiet until it crowed in fun" ಅಂತ KC master ಹೇಳ್ಕೊಟ್ಟಿದ್ದು ನಂಗೆ ಈಗಲೂ ಜ್ಞಾಪಕ ಇದೆ. ಸುಮಾರು ಅಂದಾಜಿನ ಮೇಲೆ ನಾನು ಕಣ್ಮುಚ್ಕೊಂಡು ಹೃದಯ ಚಿತ್ರ ಬರಿತೀನಿ. ಅದನ್ನ ಎತ್ತೇಗೌಡರು ಕಲಿಸಿದ್ರು. ಅಂತ ಟೀಚರ್ಸ್ಗಳಿಂದ ಪಾಠ ಕಲ್ತೀವಿ ನಾವು. ಈಗ ಏನಾಗಿದೆ, ಈ 80 ಕೆಲಸ ಕಾರ್ಯಗಳು ನನ್ನನ್ನು ಅಗತ್ಕೊಂಡವೆ. ಎದ್ದೇಳಕ್ಕೆ ಆಯ್ತಿಲ್ಲ, ಎದ್ದೇಳಕ್ಕೆ ಆಯ್ತಿಲ್ಲ. ನಾನು ಕಲಿತೀನಿ, ನಾನು ಮಾಡ್ತೀನಿ, ಬಿಡ್ತಾ ಇಲ್ಲ ನನ್ನ ಒತ್ತಡಗಳು ನನಗೆ ಅಗತ್ಕೊಂಡವೆ. ಆಯಿತು, ಸವಿತಾ ಬಗ್ಗೆ ಒಂದೆರಡು ಮಾತು. ನಂಗೆ ಪರಿಚಯ ಇರಲಿಲ್ಲ ಅವರು. ಮೊನ್ನೆ ಬಂದರು ಕ್ಲಾಸ್ಗೆ, ನಾನೇನೋ ಜೋಕ್ ಹೇಳ್ತೀನಿ ಅಂತ. ನಾನು ಜೋಕ್ ನೀವು ಹೇಳಬಲ್ಲೆ, ನೀವು ಒಪ್ಪಿದ್ರೆ ಪಾಠನೂ ಮಾಡಬಲ್ಲೆ.
ಖಂಡಿತ.
ಮ್ಯಾಥಮೆಟಿಕ್ಸ್ ಕೊಟ್ಟು ನೋಡಿ ನನಗೆ, ನಿಮ್ಗೆ ಅರ್ಥ ಆಗಂಗೆ ಮಾಡಬಲ್ಲೆ. ಬರೀ ಜೋಕೆ ಹೇಳ್ತೀನಿ ಅಂತ ಅನ್ಕೋಬೇಡಿ. ಆದರೂ ಕೂಡ ನಾನು ಕೂಡ ಸವಿತಾ ಅವರಿಂದ ತುಂಬ ಕಲಿತೆ. ಏನು ಅಂದರೆ, ಮಕ್ಕಳಿಗೆ ನಾನು ಮಕ್ಕಳ ಹತ್ರ ಹೋಗಿ ಅಥವಾ ಟೀಚರ್ಸ್ ಹತ್ರ ಹೋಗಿ ಇದೇನಮ್ಮ ಅಂತ ಕೇಳ್ಬೇಕಾದ್ರೆ ನಂಗೂ ನಾಲೆಡ್ಜ್ ಬೇಕಲ್ಲ. ನನ್ನ ನಲಿಕಲಿ ದಾರಿನೇ ಬೇರೆ, ಈಗಿನ ನಲಿಕಲಿ ದಾರಿಗಳೇ ಬೇರೆ ಆಗಿದೆ. ಆದರೆ ಸವಿತಾ ಅವರಲ್ಲಿ ಕಂಡು ಬಂದಂಥ ಒಂದು ಒಳ್ಳೆ ಗುಣಗಳು ಡೆಡಿಕೇಶನ್. ಅದು ಸುಲಭ ಅಲ್ಲ. ಅವ್ರ ಮನೆಗೆ ಹೋಗಿ ಅಡುಗೆ ಮಾಡಬೇಕು, ಮಕ್ಕಳದೆಲ್ಲ ತೊಳಿಬೇಕು, ಹೌದಾ? ಆದರೂ ಕೂಡ ಆ ಅಮ್ಮನ ಕಮಿಟ್ಮೆಂಟ್ ಇದೆಯಲ್ಲ, ಅದು ನಮ್ಮನ್ನ ಫೋನ್ ನಂಬರ್ ಕೇಳಂಗ್ ಮಾಡ್ತು. ನೀವು ನಂಬರ್ ಕೊಡಿ, ಯಾಕೆ ಇಂಥ ಬರ್ತಾವ ಸಾವಿರ ನನ್ಗ. ಒಂದು ಬಸ್ಸಲ್ಲಿ ಹೋಯ್ತಾ ಇದ್ದೀನಿ, ಒಂದು ಹುಡುಗಿ ಕೇಳ್ತು, "ಅಂಕಲ್, ನೀವು ಎಷ್ಟು ಓದಿದ್ದೀರಿ?" ನಾನು BA. English ಗೊತ್ತಾ? ಸುಮಾರು ಗೊತ್ತು ಕಣವ. ಶಾರ್ಪ್ ಅಂತ ಒಂದು ಪದ ಇದೆ, ವಿರುದ್ಧ ಪದ ಹೇಳಿ ಅಂತ. Sharp, SHARP. ಏನ್ ಹೇಳ್ಕೊಡ್ಬೋದಾಗಿತ್ತು ನಾನು? ಮಂಡಾಸು.
ಶಾರ್ಪು ಮೊಂಡ.
ಚೂಪು, ಕತ್ತಿ ಚೂಪಾಗದ ಅನ್ನೋದಕ್ಕೆ ಶಾರ್ಪ್ ಅಂತೀವಿ, ಮೊಂಡಾಸು. ಸವಿತಾ ಅವರು ಈಗ ಗುರು ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಯಾಕಂದ್ರೆ ನಾವೆಲ್ಲ ಮುಖ್ಯ ಶಿಕ್ಷಕರೇ, ನಾವು ಸಾಕಷ್ಟು ಕಡೆ ಸಂಪನ್ಮೂಲವನ್ನು ಬಿತ್ತಿದ್ದೀವಿ. ಆದರೂ ಸವಿತಾರವರು ಬಹಳ ಅದ್ಭುತವಾಗಿ ಅಭಿನಯದ ಮೂಲಕ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳೋದು, ಇಲ್ಲಿ ತೊಡಗಿಸಿಕೊಳ್ಳುವಿಕೆ ಇದೆಯಲ್ಲ, ಅದು ಬಹಳ ಚೆನ್ನಾಗಿ ನಾನಂತೂ ಕಲಿತದ್ದು ಅವರ ತೊಡಗಿಸಿಕೊಳ್ಳುವಿಕೆ.
ಈ ದಿನ ಸವಿತಾ ಮೇಡಮ್ ಅವರು ತುಂಬ ಅದ್ಭುತವಾಗಿ ತರಗತಿಗಳನ್ನು
Sir, please sir.
Indrani madam ಅವರು ಸಹ ತಮ್ಮನ್ನು ತೊಡಗಿಸಿಕೊಳ್ಳುವಿಕೆಯಿಂದ ನಮಗೆ ಅಗಾಧವಾದಂಥ ತರಗತಿಗಳಲ್ಲಿ ಯಾವ ರೀತಿ ಇಂಗ್ಲೀಷನ್ನು ಆಗಲಿ ಕನ್ನಡ ಭಾಷೆಗಳನ್ನು ಯಾವ ರೀತಿ ನಾವು ಮಕ್ಕಳಿಗೆ ಸಕಾರಾತ್ಮಕವಾಗಿ ಕಲಿಸ್ಬೋದು ಅನ್ನೋದನ್ನು ತಮ್ಮ ಅಭಿನಯಗಳ ಮೂಲಕ, ಆಕ್ಟಿವಿಟೀಸ್ ಮೂಲಕ ಹೇಳ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತೆ
ನಾವೆಲ್ಲ ಪ್ರತಿದಿನ ನಾವು ಕೂಡ ಈಗ ಶಿಕ್ಷಕರಾಗಿದ್ದೀವಿ. ಆದರೆ 5 ಡೇಸಿಂದ ನಾವು ಕೂಡ ವಿದ್ಯಾರ್ಥಿಗಳಾಗ್ಬಿಟ್ಟಿದ್ದೀವಿ ಇಲ್ಲಿ. ಆ ಶಾಲೆ ಒತ್ತಡ ನೆನೆಸ್ಕೊಂಡ್ರೆ ಸದ್ಯ ಇದು 5 ದಿವಸ ನೆಮ್ಮದಿಯಾಗಿ ಕಾಲ ಕಳೆದಿದ್ದೀವಿ ಅಂತ ನನಗೆ ಸಮಾಧಾನ ಅನ್ನಿಸ್ತಾ ಇದೆ. ಅಂಥದ್ರಲ್ಲಿ ಕನ್ನಡ ಮತ್ತು ಗಣಿತ, ಪರಿಸರ ಅಧ್ಯಯನ ಇಂದಿರಾ ಮೇಡಮು, ಇಂಗ್ಲೀಷು ಮತ್ತು ಸವಿತಾ ಮೇಡಮು ತುಂಬ ನಮಗೆ ಅಚೀವ್ಮೆಂಟನ್ನು ಹಾಕ್ಕೊಟ್ಟಿದ್ದಾರೆ. ನಾವು ಯಾವಾಗಲೂ ಕಲಿತಾನೇ ಇರ್ತೀವಿ, ಕಲಿಸ್ತಾನೆ ಇರ್ತೀವಿ. ಸರ್ ಹೇಳ್ದಂಗೆ ನಮಗೆ ನಲಿಕಲಿನಲ್ಲಿದ್ದಂತಹ ಎನರ್ಜಿ ಮತ್ತು ಅಲ್ಲಿರ್ತಕ್ಕಂತಹ ಏನು ನೆಮ್ಮದಿ ಮತ್ತು ಆರೋಗ್ಯ ಅದೆಲ್ಲ ಕೂಡ ಅಲ್ಲಿಗೆ ನಾವು ಬಿಟ್ಬಿಟ್ಟಿದ್ದೀವಿ ಅಂತ ಅನ್ಕೋತೀವಿ. ಯಾವಾಗ HM ಹುದ್ದೆಗೆ ಬಂದಾಗ ನಮ್ಮ ಆರೋಗ್ಯನೂ ನಾವು ನೋಡ್ಕೊಳಕ್ಕಾಗ್ತಾ ಇಲ್ಲ. ಮತ್ತು ನಾವು ದೇಹಕ್ಕೆ ವಯಸ್ಸಾಗಿದೆ, ಬಟ್ ನಮ್ಗೆ ಮನಸ್ಸಿಗೆ ವಯಸ್ಸಾಗಿಲ್ಲ. ಕಲಿಯೋ ಹುಮ್ಮಸ್ಸಿದೆ, ಮಾಡೋ ಹುಮ್ಮಸ್ಸಿದೆ. ಆದರೆ ಕಾರ್ಯಗಳ ಒತ್ತಡದಿಂದ ನಾವು ಕೆಲಸಗಳನ್ನ ಏನು ಮನಸ್ಫೂರ್ತಿಯಾಗಿ ಮಾಡಕ್ಕೆ, ಅಂದರೆ ನಮ್ಮನ್ನು ಸರ್ಕಾರ ಸೆಲೆಕ್ಟ್ ಮಾಡಿರೋದೇ ಒಂದು ಹುದ್ದೆ, ಆದರೆ ನಾವೀಗ ನಿಭಾಯಿಸ್ತಾ ಇರೋದೇ ಬೇರೆ ಹುದ್ದೆ ಅಂತ ಅಂದ್ಕೊಂಡಿದ್ದೀವಿ. ನಮ್ಮಲ್ಲಿ ನಮ್ಮನ್ನ ಮತ್ತು ಮಕ್ಕಳನ್ನ ಬೆರೆಯೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅಂಥದ್ರಲ್ಲಿ ತಾವಿಬ್ಬರು ನಮಗೆ ಮಾರ್ಗದರ್ಶನ ಏನು ಕಲಿಕೆನಲ್ಲಿ ಮಕ್ಕಳಿಗೆ ಹೇಗೆ ಕಲಿಸ್ಬೇಕು ಅಂತ ಹೇಳಿದ್ದೀರಿ. ಅದನ್ನು ನಾವು ಕೂಡ ಅಳವಡಿಸ್ಕೊಂಡು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದ.
Thank you.
Hello, hello, hi, hi, what are you doing? Sir, sir, please sir, sir, please sir, ನಾನು ಹೇಳೋದು ಸ್ವಲ್ಪ ಕೇಳಿ ಸರ್. ಸರ್, ಇವಾಗ ಒಂದು ಡ್ಯಾನ್ಸ್ ಮಾಡೋಣ ಸರ್. ಸರ್, ನನಗೆ ವಾಯ್ಸ್ ಯಾಕೋ ಸರಿ ಇಲ್ಲ ಸರ್. ಇಲ್ಲ, ಅದಕ್ಕೋಸ್ಕರ ನಾನು ಹೆಲ್ಪ್ ತೊಗೊಂಡೆ ಹೊರತು ಇಲ್ಲ ಅಂದಿದ್ರೆ ನಾನು ಇನ್ನೂ ಚೆನ್ನಾಗೇ ಮಾಡ್ಬಿಡ್ತಾ ಇದ್ದೆ ಏನೋ. ಇವತ್ತು ಸರ್, ಇವತ್ತು ಒಂದು ಸ್ವಲ್ಪ ಫಂಕ್ಷನ್ ಇದೆ, ಹಾಗಾಗಿ ಇವತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಹೇಳಬೇಕು ಸರ್. ಸರ್ ಬಂದ್ಬಿಡಿ ಸರ್, ಸರ್ ಬಂದ್ಬಿಡಿ ಸರ್ ಕ್ಲಾಸ್ಗೆ. ಅದೆಲ್ಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವರಲ್ಲಿ ನಾನೇನೋ ಇಟ್ಕೊಂಡಿದ್ದೀನಿ, ನಾನು ಕೊಡಬೇಕು, ನಾನು ಹೇಳಬೇಕು, ನಾನು ಮಾಡಬೇಕು ಅನ್ನೋ ಹುಮ್ಮಸ್ಸಿದೆಯಲ್ಲ, ಅದು ಎಕ್ಸ್ಟ್ರಾರ್ಡಿನರಿ, ಹೌದಲ್ವಾ? Savita madam super, simply super, ಹೌದಲ್ವಾ? ಆಕ್ಟಿವಿಟೀಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ವಾಲ್ವ್ಮೆಂಟ್ ಆಗಿರ್ಬೋದು. ನಾವು ಹೇಳ್ದಂಗೆ HW, EL, IL, ECL ಎಲ್ಲನೂ ಇನ್ಕ್ಲೂಡೆಡ್ ಸವಿತಾ ಮೇಡಮ್, ಹೌದಲ್ವಾ? So super, thank you, thank you.
Thank you ma'am, thank you.
Excellent.
Actually ಮೇಡಮ್ನ ಯೂಟ್ಯೂಬಲ್ಲಿ ಸುಮಾರು ಹಾಡುಗಳನ್ನ ಅವರು ಹಾಡಿ.
ಮಕ್ಕಳ ಜೊತೆ ಆಡಿರೋದು ಮತ್ತು ಇಂಡಿವಿಜುವಲ್ ಆಗಿ ಆಡಿರೋದನ್ನ ನಾನು ನೋಡಿದ್ದೆ. ಈಗ
Sir, please.
ಈಗ ಪ್ರಸ್ತುತದಲ್ಲಿ ಅವರು ಎಲ್ಲ ಥರದ್ದು, ಈಗ ಸಕಲ ಕಲಾ ವಲ್ಲಭೆ ಅಂದರೆ ಪದ ತಪ್ಪಾಗಲ್ಲ. ಯಾಕಂದರೆ ಅವ್ರಿಗೆ ಹಾಡು ಗೊತ್ತು, ಡ್ಯಾನ್ಸ್ ಗೊತ್ತು, ಅಭಿನಯ ಅಂದರೆ ಚೆನ್ನಾಗೇ ಮಾಡ್ತಾರೆ ಮತ್ತು ಇಂಗ್ಲೀಷ್ ನಾಲೆಜನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನನಗೆ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದೆ, ನಾನು ಮೆಡಿಕಲ್ ಟೀಚರಾಗಿ ವರ್ಕ್ ಮಾಡ್ತಿದ್ದೆ. ಬಟ್ ಇಷ್ಟೊಂದು ಡೆಪ್ತಾಗಿ ನಂಗೆ ಕೊಟ್ಟರೆ ಗೊತ್ತಿರಲಿಲ್ಲ. ಒಂದನೇ ಕ್ಲಾಸ್ ಮಾತ್ರ ಸ್ವಲ್ಪ ನಾನು ಈಗ ಸ್ಟಾರ್ಟ್ ಮಾಡಿದ್ದೆ ಕಲೀಲಿಕ್ಕೆ ಅಂತ. ಮೇಡಮ್ಗೆ ಸೆಕೆಂಡ್ ಲೆವೆಲ್ಗೆ ಹೇಗೆ ಕಲಿಸ್ಬೇಕು, ಥರ್ಡ್ ಲೆವೆಲ್ನ ಹೇಗೆ ಮೂವ್ಮೆಂಟ್ ಮಾಡಿ ಮಕ್ಕಳನ್ನ ತೊಗೊಂಡೋಗ್ಬೇಕು, ಸ್ಟೆಪ್ ವೈಸು ಮತ್ತು ಅದರ ಹಂತಗಳನ್ನೆಲ್ಲ ಕರೆಕ್ಟಾಗಿ ಅರ್ಥ ಮಾಡಿಸಿದ್ದಾರೆ. ಅವರಿಗೆ ನಮ್ಮ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು.
Thank you sir, thank you.